ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರಿಯರೇ. ಮಾರ್ಕನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಚನ. ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಯಾವನಾದರೂ ಈ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರದಲ್ಲಿ ಬೀಳು ಎಂದು ಹೇಳಿ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ಸಂಶಯ ಪಡದೆ ತಾನು ಹೇಳಿದ್ದು ಆಗುವುದೆಂದು ನಂಬಿದರೆ ಅವನು ಹೇಳಿದಂತೆ ಆಗುವುದು. ಹಾಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದೆ ಪ್ರಿಯರೇ. ಯಾವನಾದ್ರೂ ಈ ಬೆಟ್ಟಕ್ಕೆ ಬೆಟ್ಟಕ್ಕೆ ನೀನು ಕಿತ್ತುಕೊಂಡು ಹೋಗಿ ಸಮುದ್ರ ಸಮುದ್ರದಲ್ಲಿ ಬೀಳು ಎಂದು ಹೇಳಿದರೆ ನನ್ನ ತನ್ನ ಮನಸ್ಸಿನಲ್ಲಿ ಸಂಶಯ ಪಡದೆ ಹೇಳಿದರೆ ಅವನು ಅಂದಿನಂತೆ ಆಗುವುದೆಂಬುದಾಗಿ ದೇವರು ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ನಂಬಿಕೆಯಿಂದ ಆಜ್ಞಾಪಿಸಿರಿ, ನಂಬಿಕೆ ಆಧಾರವಾಗಿರುತ್ತೆ ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಬೆಟ್ಟದ ಹಾಗಿರುವಂತ ಸಮಸ್ಯೆಗಳು, ಬೆಟ್ಟದ ಹಾಗಿರುವಂತ ಸಾಲಗಳು, ಬೆಟ್ಟದ ಹಾಗಿರುವಂತ ರೋಗಗಳು, ಅನೇಕ ಸಾರಿ ಬೆಟ್ಟದ ಹಾಗಿರುವಂತ ಸಂಗತಿಗಳು ನಮ್ಮ ಜೀವಿತದಲ್ಲಿ ಬರ್ತಾ ಇರ್ತವೆ ಪ್ರಿಯರೇ. ಅವಾಗ ನಾವು ನಂಬಿಕೆಯಿಂದ ಮಾತಾಡುವ ಮಾತಾಡುವಾಗ ಮತ್ತು ಸಂಶಯ ಪಡದೆ ಆಜ್ಞಾಪಿಸುವಂತರಾಗಿರ್ಬೇಕು ಪ್ರಿಯರೇ. ಅವು ಸಮುದ್ರದಲ್ಲಿ ಹೋಗಿ ಬೀಳುತ್ತವೆ. ಹಾಗಾದ್ರೆ ನಮ್ಮ ಜೀವಿತದಲ್ಲಿ ನಂಬಿಕೆಯಿಂದ ನುಡಿಯಬೇಕು, ನಂಬಿಕೆಯಿಂದ ಸಂಶಯ ಪಡದೆ ಮಾತನಾಡುವಂತರಾಗಿರ್ಬೇಕು ಪ್ರಿಯರೇ. ಲೋಕದಲ್ಲಿ ಸೈತಾನು ನಮ್ಮ ಜೀವಿತದಲ್ಲಿ ಅದರ ಮಧ್ಯದಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಿಮ್ಮ ಮುಂದೆ ಇರುವ ಬೆಟ್ಟಕ್ಕೆ ನಂಬಿಕೆಯಿಂದ ಆಜ್ಞಾಪಿಸು, ನಂಬಿಕೆಯಿಂದಲೇ ಆದೇಶಿಸು. ನೀನು ಆಜ್ಞಾಪಿಸುವಾಗ ನಿನ್ನ ಸಮಸ್ಯೆಗಳು ಕಣ್ಣು ಮುಂದೆ ಮರೆಯಾಗಿ ಹೋಗುತ್ತವೆ ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಪ್ರತಿಯೊಂದು ಬೆಟ್ಟದ ಆಗಿರುವಂತಹ ಸಮಸ್ಯೆಗಳು, ರೋಗಗಳು, ಸಾಲಗಳು, ಯಾವುದೇ ಒಂದು ಭಯಂಕರ ಪರಿಸ್ಥಿತಿಗಳ ಮುಂದೆ ಇದ್ದಿರ್ಬೋದು ಪ್ರಿಯರೇ. ಆದ್ರೆ ದೇವರು ಹೇಳ್ತಿದ್ದಾರೆ, ನಿಮ್ಮ ನಂಬಿಕೆಯಿಂದಲೇ ಆಜ್ಞಾಪಿಸಿರಿ, ಎಲ್ಲವನ್ನು ನಿಮ್ಮ ಕಣ್ಣು ಮುಂದೆನೆ ಮರೆಯಾಗಿ ಹೋಗು ಎಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ ನೋಡ್ರಿ, ಐಗುಪ್ತ ದೇಶದಲ್ಲಿ ಸಮುದ್ರ ನಿಲ್ಲುವ ಮುನ್ನವೇ ಮೋಶೆಯು ದೇವರನ್ನು ಮೊರೆ ಇಡುತ್ತಾನೆ, ನಂಬಿಕೆಯಿಂದ ಪ್ರಾರ್ಥಿಸುತ್ತಾನೆ ಪ್ರಿಯರೇ. ಆಜ್ಞಾಪಿಸುವಂತ ಸಮಯದಲ್ಲಿ ದೇವರು ಹೇಳ್ತಿದ್ರೆ, ಕೆಂಪು ಸಮುದ್ರದಲ್ಲಿ ಬಳಿಯಲ್ಲಿ ದೇವರು ಹೇಳ್ತಿದ್ರೆ, ಮೋಶೆ ನಿನ್ನು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸು, ನಂಬಿಕೆಯಿಂದ ಕಾರ್ಯವನ್ನು ಮಾಡು. ಹಾಗೆ ಹೇಳಿದರೆ ನಂಬಿಕೆಯಿಂದಲೇ ಕೋಲು ಚಾಚಿ ಸಮುದ್ರದಲ್ಲಿ ಕೋಲು ಚಾಚಿ ಸಮುದ್ರದಲ್ಲಿ ಕೆಂಪು ಸಮುದ್ರವು ವಿಭಾಗವಾಯಿತು. ನೋಡ್ರಿ ಪ್ರಿಯ, ಮೋಶೆ ಬಂಡೆಯೊಂದಿಗೆ ಮಾತಾಡಿ ಅಂತೇಳಿ ಮಾತನಾಡಿ ಎಂದು ದೇವರು ಆಜ್ಞಾಪಿಸಿದಾಗ ಯೆರಿಕೋ ಪಟ್ಟಣವು ಯಾವ ರೀತಿಯಾಗಿ ಆಜ್ಞಾಪಿಸಿದ ಯೆಹೋಶುವನು ನಂಬಿಕೆಯಿಂದಲೇ ಅದು ಆಜ್ಞೆ ಸೂರ್ಯನ ಚಂದ್ರನು ನಿಲ್ಲಿಸಿದನು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ನಿಮ್ಮ ಜೀವಿತದಲ್ಲಿ ಒಂದು ಆಜ್ಞೆ ಒಂದು ನಂಬಿಕೆ ಆಜ್ಞೆಗಳ ಮೂಲಕವಾಗಿ ದೇವರು ಪ್ರತಿಯೊಂದು ಕಾರ್ಯಗಳು ಅದ್ಭುತ ರೀತಿಯಾಗಿ ನಡೆಸುವಂತ ದೇವರು ಆತನಾಗಿದೆ ಪ್ರಿಯರೇ. ಇಲ್ಲಿ ದೇವರು ಭಕ್ ಭಕ್ತರುಗಳು ಯಾವ ರೀತಿಯಾಗಿ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಅವ್ರು ಬಂದಂತ ಕಷ್ಟಗಳು ಸಮಸ್ಯೆಗಳು ಇಲ್ಲಿ ಇದ್ದಾಗ ದೇವ್ರು ಯಾವ ರೀತಿಯಾಗಿ ಮೊರೆ ಇಟ್ಟರು, ಯಾವ ರೀತಿ ನಂಬಿಕೆಯಿಂದ ಆಜ್ಞಾಪಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಮುಂಜಾನೆ ಸಮಯ ನಮ್ಮ ನಿಮ್ಮ ಜೀವಿತದಲ್ಲೂ ಕೂಡ ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಆಜ್ಞಾಪಿಸುವಾಗ ಪ್ರತಿಯೊಂದು ವಿಷಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನವನ್ನು ಗಟ್ಟಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಂಡು ಧೈರ್ಯ ತಂದ್ಕೊಡ್ರಿ. ನಾವು ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಆಜ್ಞಾಪಿಸುವಂತರಾಗಿರ್ಬೇಕು. ದೇವ್ರು ನಮ್ಮ ಜೀವಿತದಲ್ಲಿ ಕೂಡ ದೇವ್ರ ಎಲ್ಲಾ ಸಮಸ್ಯೆಗಳಿಂದ ತೆಗೆದು ಎಲ್ಲ ಕಷ್ಟದಿಂದ ತೆಗೆದು ದೇವ್ರು ನಮಗೆ ಅದ್ಭುತ ಮಾಡುವಂತ ದೇವರು ಆತನೆಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರು ಆತನಾಗಿದ್ದಾನೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ವಾಗ್ದಾನ ನೆರವೇರಿಸಿ ಆಶಿಸು ಬಲಪಡಿಸಿರಿ ಪ್ರಭಾ. ತಂದೆ ಇದ್ದರೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಹಾಕುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವ್ರು ಎಷ್ಟೇ ಅವ್ರ ಬೆಟ್ಟಗಳ ಹಾಗೆ ಸಮಸ್ಯೆಗಳು, ಬೆಟ್ಟದ ಹಾಗೆ ರೋಗಗಳು, ಸಾಲ ಹಿಂಸೆಗಳು, ಪ್ರತಿಯೊಂದು ವಿಷಯದಲ್ಲಿ ಅವ್ರ ಸಂಗತಿ ಯಾವ ವಿಷಯದಲ್ಲಿ ಅವ್ರು ಇದ್ದಂತ ಸಮಯದಲ್ಲಿ ಪ್ರಭಾ ಅವ್ರ ನಂಬಿಕೆ ಅವ್ರ ವಿಜ್ಞಾಪನೆಗಳು ನಿನಗೆ ತಿಳಿಸುವಾಗ ತಂದೆ, ಅವ್ರಿಗೆ ಆಜ್ಞೆಗಳೆಲ್ಲ ನಿನಗೆ ತಿಳಿಸುವಾಗ ತಂದೆ ಅವ್ರಿಗೆ ನಂಬಿಕೆಯಿಂದ ಸ್ವಸ್ಥತೆ ಬಿಡುಗಡೆ ಕೊಡುವಂತ ದೇವ್ರು ನೀವಾಗಿರಿ ತಂದೆ. ಅವನು ಪ್ರಭ ಈ ಮುಂಜಾನೆ ಸಮಯದಲ್ಲಿ ಅವ್ರ ಕುಟುಂಬದಲ್ಲಿ ಇದ್ದ ಪ್ರತಿಯೊಂದು ವಿಷಯದಲ್ಲಿ ತಂದೆ ಅವ್ರಿಗೆ ನಿಮಗೆ ಆಧಾರ ಇಟ್ಟು ನಿಮ್ಮಲ್ಲಿ ನಂಬಿಕೆ ವಿಶ್ವಾಸ ಇಟ್ಟು ಬೇಡುವಾಗ ತಂದೆ ಎಲ್ಲಾ ವಿಷಯದ ಅವ್ರ ಕುಟುಂಬದಲ್ಲಿ ತಂದೆ ವಾಗ್ದಾನ ಅದ್ಭುತ ರೀತಿಯಾಗಿ ನೆರವೇರಿಸಿ ಆಶಿಸು ಬಲಪಡಿಸಿರು ತಂದೆ. ಈ ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ವಿಜ್ಞಾಪನೆಗಳು ನಜರೇತಿನ ಯೇಸು ಕ್ರಿಸ್ತನ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.